ದೃಶ್ಯ 7, ಗದ್ಯಾನುವಾದ. ಕೀಚಕನು ಅವಳನ್ನು ಅಟ್ಟಿಸಿಕೊಂಡು ಹೋದ. ಅವಳ ಜಡೆಯನ್ನು ಹಿಡಿದು, ದಾಸಿಯ ಮಗಳೇ, ನೀನು ಓಡಿಬಿಟ್ಟರೆ ನಾನು ಬಿಡುತ್ತೇನೆಯೇ ಎಂದು ಗದರಿಸುತ್ತಾ ಕಾಲಲ್ಲಿ ಅವಳ ಮೈಯನ್ನು ಮುರಿಯುವಂತೆ ತುಳಿದು ಹೊಡೆದ. ದ್ರೌಪದಿ ಕೆಳಗೆ ಬಿದ್ದಳು, ರಕ್ತ ಕಾರಿದಳು. ಅವಳ ಮುಡಿ ಧೂಳಿನಲ್ಲಿ ಹೊರಳಾಡುತ್ತಿತ್ತು. ಬಿರುಗಾಳಿಗೆ ತತ್ತರಿಸಿದ ಬಾಳೆಯಂತೆ ಬಿದ್ದು ಕೂಗಿದಳು. ಆಗ ಸೂರ್ಯನು ದ್ರೌಪದಿಯ ಕಾವಲಿಗೆ ಕಳಿಸಿದ್ದ ರಾಕ್ಷಸನು ಅದೃಶ್ಯವಾಗಿಯೇ, ನಿನ್ ಕರಳು ಕೀಳ, ಮಾಂಸ ತಿನ್ನ ಎಂದು ಕೂಗಾಡುತ್ತಾ ರಭಸದಿಂದ ಕೀಚಕನಿಗೆ ಎರಡು ಬಾರಿಸಿದ. ಅವನನ್ನು ಹಿಡಿದು ಕುಕ್ಕಿದ. ಪೆಟ್ಟು ತಿಂದ ದುಷ್ಟ ಕೀಚಕನು ಕೆಳಗೆ ಬಿದ್ದು ಅನಂತರ ಎದ್ದು ಕಿರುಚಿಕೊಳ್ಳುತ್ತಾ ತನ್ನ ಮನೆಯ ಕಡೆಗೆ ಓಡಿದ. ಈ ಕಡೆ ವಿರಾಟರಾಯನೇ ಮೊದಲಾದ ಎಲ್ಲರೂ ಈ ದೃಶ್ಯವನ್ನು ಕಂಡು ನಡುಗಿದರು. ಹಠಾತ್ತಾಗಿ ನಡೆದ ಈ ದೃಶ್ಯಾವಳಿಯಿಂದ ಅವರೆಲ್ಲ ಭಯಭೀತರಾಗಿದ್ದರು. ಕೆಳಗೆ ಬಿದ್ದಿದ್ದ ದ್ರೌಪದಿಯು ಮತ್ತೆ ಮೇಲೆ ಎದ್ದು ತಲೆಗೂದಲಿಗೆ ಅಂಟಿಕೊಂಡಿದ್ದ ಧೂಳನ್ನೆಲ್ಲ ಕೊಡವಿಕೊಂಡು ಎದೆಯಿಂದ ಜಾರಿದ್ದ ಸೆರಗನ್ನು ಮತ್ತೆ ಹೊದ್ದುಕೊಂಡಳು. ಗಲ್ಲದ ಬಳಿ ಸುರಿಯುತ್ತಿದ್ದ ರಕ್ತವನ್ನು ತನ್ನ ಬೆರಳಿಂದ ತೊಡೆದುಕೊಂಡಳು. ಅನಂತರ ಸಭೆಯ ಕಡೆಗೆ ತಿರುಗಿ, ನಿಮ್ಮಲ್ಲಿ ಯಾರಾದರೂ ಹೇಳಬಾರದೆ, ಆ ದುಷ್ಟನು ಹೆಣ್ಣನ್ನು ಹೊಡೆಯುತ್ತಿದ್ದಾಗ ಸುಮ್ಮನೆ ನೋಡುತ್ತಾ ನಿಂತಿರಬಹುದೇ? ಇಲ್ಲಿಯ ಹಿರಿಯರು ಮೌನವ್ರತವನ್ನು ಆರಂಭಿಸಿದ ಸಮಯ ಬಹಳ ಪ್ರಶಸ್ತವಾಗಿದೆ ಎಂದು ಸಂಕಟಪಟ್ಟಳು. ಶಿವ ಶಿವ, ನನ್ನ ನಿಟ್ಟುಸಿರು ಪಾಪಿಗಳಾದ ನನ್ನೆಲ್ಲಾ ಪತಿಗಳಿಗೆ ತಾಗಲಿ. ನಾಲ್ಕು ಜನರ ಮಧ್ಯೆ ಹಾವು ಸಾಯುವುದಿಲ್ಲ ಎಂಬಂತಾಯಿತು ನನ್ನ ಸ್ಥಿತಿ. ನಿರಪರಾಧಿಯಾದ ನನ್ನನ್ನು ಈ ದುಷ್ಟ ಕೀಚಕ ಭಂಗಿಸಿದ್ದಾನೆ. ಧರ್ಮವನ್ನು ಪರಾಮರ್ಶೆ ಮಾಡದ ಜನರು ಇರುವ ಈ ಎಡೆ ಘೋರವಾದ ಕಾಡಿನಲ್ಲಿ ಇದ್ದಂತಾಯಿತು ಎಂದು ದ್ರೌಪದಿ ಸಂಕಟಪಟ್ಟಳು.
ಎಲವೋ ದೇಶಿಗನಾದ ಕಂಕಭಟ್ಟನೆ, ನೀನು ಹಲವು ಧರ್ಮಗಳನ್ನು ಬಲ್ಲೆಯಲ್ಲವೇ? ಮಹಾರಾಜನಿಗೆ ಉಪದೇಶವನ್ನು ಮಾಡುವುದು ಸನ್ಯಾಸಿಯಾದ ನಿನಗೆ ಯುಕ್ತವಾದದ್ದು. ದಿಕ್ಕಿಲ್ಲದವರಿಗೆ ದಿಕ್ಕಿಲ್ಲದವರು ಪ್ರೀತಿಯನ್ನು ತೋರಿಸಬೇಕು. ಆದರೆ ಈ ರಾಜಸಭೆಯಲ್ಲಿ ನನ್ನಂತಹ ಅಬಲರಿಗೆ ಯಾರೂ ಆಪ್ತರಿಲ್ಲ ಎಂದು ದ್ರೌಪದಿಯು ವರಲಿದಳು. ರಾಜಶ್ರೇಷ್ಠನಾದ ಧರ್ಮರಾಯನು ಧೈರ್ಯ ಕಳೆದುಕೊಳ್ಳದೆ ಮುಂದಿನ ಕೆಲಸದ ಬಗೆಗೆ ಯೋಚಿಸುತ್ತಾ ಅವಳ ಕಡೆ ನೋಡದೆ ಅವಳನ್ನು ಮಾತಾಡಿಸದೆ ಸುಮ್ಮನಿದ್ದನು. ಇದನ್ನು ನೋಡಿ ಬಹಳವಾಗಿ ನೊಂದುಕೊಂಡ ಪಾರ್ಥ ಯಮಳರು ಕಾರ್ಯಾತುರರಾಗಿದ್ದರೂ ನಾವು ಶೌರ್ಯವನ್ನು ತೋರಿಸಲು ಇದು ಸಕಾಲವಲ್ಲ, ಇದೇ ನಮಗೆ ಧರ್ಮರಾಯನ ಆಜ್ಞೆ ಎಂದುಕೊಂಡು ವಿಧಿಯಿಲ್ಲದೆ ಸುಮ್ಮನಿದ್ದರು. ದ್ರೌಪದಿ ತುಂಬ ನೊಂದಿದ್ದಾಳೆ ಎಂಬ ಸಂಕಟ ಮತ್ತು ಅತಿಯಾದ ತಳಮಳದಿಂದ ಭೀಮನು ಕಳವಳಗೊಂಡ. ಅನಂತರ ಕೋಪದಿಂದ ಕಪ್ಪಾಗಿ ಸ್ವಲ್ಪ ಮೈ ಬಗ್ಗಿಸಿದ. ತುಂಬ ರೋಷಭಾವದಿಂದ ಔಡು ಕಚ್ಚಿ ಜನರಿಗೆ ಗೊತ್ತಾಗದಂತೆ ಮನಸ್ಸಿನಲ್ಲಿ ದುಷ್ಟ ಯೋಚನೆಯನ್ನು ಮಾಡಿ ಮೆಲ್ಲನೆ ಬಾಗಿ ರಾಜಾಲಯದ ಮುಂದೆ ಇದ್ದ ಮರದ ಕಡೆ ನೋಡಿದ. ಮೊದಲು ಈ ದ್ರೌಪದಿಯನ್ನು ಬಡಿದ ಆ ದುಷ್ಟ ಕೀಚಕನನ್ನು ಹಿಂಡಿ ವಸಕಿ ಹಾಕುತ್ತೇನೆ. ಇವನ ತಮ್ಮಂದಿರನ್ನೂ ಬಾಂಧವರನ್ನೂ ಕೊಲ್ಲುತ್ತೇನೆ. ಬಳಿಕ ದುಷ್ಟ ವಿರಾಟರಾಯನನ್ನು ಕೊಲ್ಲುತ್ತೇನೆ. ಈ ಸಂಗತಿ ಕೌರವರಿಗೆ ತಿಳಿಯುವ ಮೊದಲೇ ಆ ಕೌರವ ವಂಶವನ್ನು ನಿರ್ನಾಮ ಮಾಡುತ್ತೇನೆ. ಧರ್ಮರಾಯನು ಭೀಮನ ಮನಸ್ಸಿನ ಅಭಿಪ್ರಾಯವನ್ನು ತಿಳಿದುಕೊಂಡು ಅವನಿಗೆ, ವಲಲ, ಆತುರ ಪಡಬೇಡ, ಸ್ವಲ್ಪ ಸೈರಿಸು, ಈ ಮರವನ್ನು ಮುರಿಯಬೇಡ, ಇದು ಸುಜನರಿಗೆ ಆಶ್ರಯ ಕೊಡುತ್ತಿದೆ. ನಿನ್ನ ಅಡಿಗೆ ಮನೆಗೆ ಸೌದೆ ಬೇಕಾದರೆ ಊರ ಹೊರಗೆ ದೊಡ್ಡದಾದ ಒಂದು ಮರವಿದೆ ಎಂದು ಹೇಳಿದನು. ಇದು ಧರ್ಮದ ವೃಕ್ಷ, ಇದನ್ನು ಮುರಿಯಬೇಡ, ನಮ್ಮ ಮಾತನ್ನು ಅರ್ಥ ಮಾಡಿಕೋ ಎಂದು ಧರ್ಮರಾಯ ಹೇಳಿದಾಗ ಸಂಕಟದಿಂದ ಭೀಮ ಹಿಂತಿರುಗಿದ. ಅನಂತರ ಧರ್ಮರಾಯನು ದ್ರೌಪದಿಯ ಕಡೆ ತಿರುಗಿ, ಮಾನಿನಿ, ಇದು ನಿನ್ನ ಕರ್ಮದ ಫಲ. ಸುಮ್ಮನೆ ನಿನ್ನ ಮನೆಗೆ ಹೋಗು. ಈ ಸಭೆ ಅವನನ್ನು ಶಿಕ್ಷಿಸಲಾರದು. ಆ ವಿರಾಟರಾಜನನ್ನು ಕೀಚಕನು ಲೆಕ್ಕಿಸುವುದಿಲ್ಲ. ಸೈರಂಧ್ರಿ, ಇದು ಕೋಪಗೊಳ್ಳುವ ಸಂದರ್ಭವಲ್ಲ. ನಿನ್ನ ಗಂಡಂದಿರು ಸಾಮಾನ್ಯ ಮನುಷ್ಯರೇನೋ, ದುಃಖಿಸಬೇಡ. ನೀನು ಪರಮ ಪತಿವ್ರತೆ, ಪುಣ್ಯವಧು. ಬೆಳಕಿನಂತಿರುವ ಕ್ಷಮೆಯು ಎಲ್ಲ ವಿಧವಾದ ದೋಷಗಳನ್ನು ಹೋಗಲಾಡಿಸುತ್ತದೆ. ಕ್ಷಮೆ ಎಂಬುದು ಶೌರ್ಯ ಮತ್ತು ಧರ್ಮದ ಇನ್ನೊಂದು ರೂಪು ಮತ್ತು ಅವುಗಳ ನೆಲೆ ಎಂದು ಧರ್ಮರಾಯನು ಹೇಳಿದಾಗ ದ್ರೌಪದಿಯು ಹೀಗೆ ಹೇಳಿದಳು. ಯಾರಾದರೂ ನೀರಿಗೆ ಬಿದ್ದರೆ ನೀರು 3 ಬಾರಿ ಕ್ಷಮಿಸಿ ಮೇಲಕ್ಕೆ ಎತ್ತುತ್ತದೆ, ಆದರೆ 4ನೆಯ ಬಾರಿ ಮುಳುಗಿಸುತ್ತದೆ. ಅನ್ಯಾಯವು ಮೇಲಿಂದ ಮೇಲೆ ನಡೆಯುತ್ತಲೇ ಇದ್ದರೆ ಏನು ಮಾಡಬೇಕು? ಸಹನೆಗೂ ಒಂದು ಮಿತಿ ಇರುತ್ತದಲ್ಲವೇ? ನಿಮ್ಮಲ್ಲೆಲ್ಲ ಪೌರುಷವೆಂಬುದು ನಿಷ್ಫಲಗೊಂಡಿದೆ. ನನ್ನ ಹಿತರಕ್ಷಣೆಯ ವಿಷಯದಲ್ಲಿ ಜಾರಿಕೊಳ್ಳುತ್ತಿದ್ದೀರಿ ಎಂದಳು. ಆಗ ರಾಜಸಭೆಯಲ್ಲಿದ್ದ ಸಭಿಕರು ಸೈರಂಧ್ರಿಯ ಬಗ್ಗೆ, ಈ ಹೆಂಗಸು ಧೈರ್ಯಸ್ಥೆ, ಸ್ವಲ್ಪ ಮೌನದಿಂದಿದ್ದರೆ ಏನು ಕೊಳ್ಳೆ ಹೋಗುತ್ತದೆ? ಅಲ್ಲದೆ ಮಹಾರಾಜನ ಬಳಿಯಲ್ಲಿ ಈ ಬಗೆಯ ಬಾಯಿ ಬಡಿಕತನ ಮರ್ಯಾದೆ ತರುವಂಥದ್ದೇನು? ಈ ಮಾತು ಕೇಳಿದ ಸೈರಂಧ್ರಿ ಕೆರಳಿದಳು. ಅನಂತರ, ಈ ಹಿರಿಯರಲ್ಲಿ ಏನೂ ಹುರುಳಿಲ್ಲ. ಈ ವಿಷಯವನ್ನು ಮೊದಲು ಭೀಮನೊಡನೆ ಪ್ರಸ್ತಾಪಿಸುತ್ತೇನೆ, ಆಮೇಲೆ ಏನಾಗುತ್ತದೋ ನೋಡೋಣ ಎಂದುಕೊಂಡು ಮನೆಗೆ ಹೊರಟಳು. ಕುಮಾರವ್ಯಾಸ ಭಾರತ ಪಠ್ಯ ದೃಶ್ಯ 7. ಒಡನೆ ಬೆಂಬತ್ತಿದನು ತುರುಬನು ಹಿಡಿದು ಕೀಚಕ, ತೊತ್ತಿನ ಮಗಳೇ, ಹಾಯ್ದರೆ ಬಿಡುವೆನೇ ಪಡ ಎನ್ನುತ್ತಾ ಕಾಲಲ್ಲಿ ಒಡೆಮೆಟ್ಟಿ ಹೊಯ್ದನು. ಬಿರುಗಾಳಿಯಲ್ಲಿ ಸೈಗೆಡದ ಕದಳಿಯ ಕಂಬದಂತಿರೆ ಕಾಂತೆ ಕೆಡೆದು ರಕುತವ ಕಾರಿ ಹುಡಿಯಲಿ ಮುಡಿ ಹೊರಳಿ ಹೊರಳಿದಳು.
ಸೂರ್ಯನು ಕೊಟ್ಟ ದಾನವನು ಕರುಳ ತೆಗೆ ಅಡಗನು ತಿನ್ನು ಎನ್ನುತ್ತ ಅಬ್ಬರಿಸಿ ಉರವಣಿಸಿ ಕೀಚಕನ ಹೊಯ್ದನು, ಹಿಡಿದು ಕುಸುಬಿದನು. ದುರುಳ ನಡೆ ಕೆಡೆದು ಎದ್ದು ನಿಮಿಷದೊಳು ವರಲುತ ಆಲಯಕ್ಕೆ ಓಡಿದನು. ಬಳಿಕ ಅರಸ ಮೊದಲಾದ ಅಖಿಲ ಜನ ಭಯ ಹೊಯ್ದು ನಡುಗಿತ್ತು. ಹೊಡೆ ಮರಳಿ ಮುರಿದೆದ್ದು ತುರುಬಿನ ಹುಡಿಯ ಕೊಡಹುತ ಮೊಲೆಗೆ ಮೇಲುದ ತೊಡಿಸಿ ಗಲ್ಲದ ರಘುತವನು ಬೆರಳಿಂದ ಮಿಡಿಮಿಡಿದು. ಈಗ ಸೈರಂಧ್ರಿಯು ರಾಜಸಭೆಯಲ್ಲಿ ಮಾತನಾಡತೊಡಗುತ್ತಾಳೆ. ಸೈರಂಧ್ರಿ: ಕಳನು ಹೆಂಗುಸ ಬಡಿಯೇ ಹಿರಿಯರು ನೋಡುತ್ತಿಹರೇ, ನುಡಿಯಲಾಗದೆ ಹಿಡಿದ ಮೌನದ ಹೊತ್ತು ಲೇಸು ಎಂದು ಅಬಲೆ ಹೊಲುಬಿದಳು. ಶಿವ ಶಿವ, ಪಾಪಿಗಳು ಪತಿಯಾದವರ ಸುಯಿಲು ತಾಗಲಿ. ಅಕಟ ನಾಲುವರ ನಡುವಣ ಹಾವು ಸಾಯದು. ನಿರಪರಾಧಿಯನು ಕಳನು ಅವಗಡಿಸಿದನು. ಧರ್ಮದ ವಿವರ ಸುದ್ದಿಯನು ಆಡದ ಈ ಜನ ನಿವಹ ಘೋರಾರಣ್ಯವಾಯಿತು ಎಂದು ತರಲೆ ವರಲಿದಳು. ಈಗ ಧರ್ಮರಾಯನನ್ನೇ ನೋಡುತ್ತಾ ಸೈರಂಧ್ರಿ ನುಡಿಯತೊಡಗುತ್ತಾಳೆ. ಎಲವೋ ದೇಶಿಗ ಕಂಕಭಟ್ಟನೆ, ಗಡ ಹಲವು ಧರ್ಮವ ಬಲ್ಲೆ, ನೃಪತಿಲಕಗೆ ಅರುಹುದೇನು? ಸನ್ಯಾಸಿಗಳಿಗೆ ಉಚಿತವಿದು ತಿಳಿಯೆ. ದೇಶಿಗರಿಂಗೆ ದೇಶಿಗರ ಒಲವು ಸಮನಿಸಬೇಕು. ಸಭೆಯಲ್ಲಿ ಬಲವಿಹೀನರಿಗೆ ಆಪ್ತರಿಲ್ಲ ಎಂದು ಅಬಲೆ ವರಲಿದಳು. ಧೈರ್ಯವನು ನೆರೆ ಬಲಿದು ಮೇಲಣ ಕಾರ್ಯಭಾಗವನು ಒರಿದು ನೃಪಜನವರ್ಯ ಧರ್ಮನಂದನನು ನೋಡದೆ ನುಡಿಸದೇ ಇದ್ದನು. ಶೌರ್ಯಕ್ಕೆ ಅವಸರವಲ್ಲ, ನಮಗೆ ಈ ಆರ್ಯನ ಅನುಜ್ಞೆ ಎನ್ನುತ್ತಾ ಬಳಿಕ ಆ ತುರ್ಯರು ಪಾರ್ಥ ಯಮಳರು ಬಲಿದ ದುಗುಡದಲ್ಲಿ ಇದ್ದರು. ಅಕಟ, ನೊಂದಳು ಸತಿ ಎನ್ನುತ್ತ ಭೀಮ ಮನನೊಂದು ಸೈವೆರೆಗಾಗಿ ಕತಿಯಲಿ ಕುಂದಿ ನಸು ಮೈ ಬಾಗಿ ರೋಷದಳು ಔಡನು ಒಡೆ ಅವುಚಿ ಮಂದಿ ಅರಿಯದವಲು ಕುಚೇಷ್ಟೆಯೊಳು ಒಂದಿ ರಾಜಾಲಯದ ಮುಂದಣ ಮರನನು ಮೆಲ್ಲನೆ ಬಾಗಿ ನೋಡಿದನು. ಅಂದು ಆ ಭೀಮ ಒಳಗೆ ನಿಶ್ಚಯಿಸಿದನು. ಭೀಮ ತನ್ನಲ್ಲಿಯೇ, ಮೊದಲಲ್ಲಿ ಇವಳ ಬಡಿದ ಈ ಕಳನನು ಹಿಳಿದು ಹಿಂಡುವೆನು, ಬಳಿಕ ಇವನ ಒಡ ಹುಟ್ಟಿದರನು, ಇವನ ಅಖಿಲ ಬಾಂಧವರ ವಿಗಡ ವಿರಾಟರಾಯನ ಕೊಲುವೆನು, ಅರಿಯದ ಮುನ್ನ ಕೌರವ ಕುಲವ ಸವರುವೆನು ಎಂದು ಆ ಭೀಮ ಕಿಡಿಕಿಡಿಯೋದನು. ಆತನ ಇಂಗಿತದ ಅನುವನು ಅರಿತು ಮಹೀತಳಾಧಿಪ ಧರ್ಮಸುತನು. ಈಗ ಧರ್ಮರಾಯನು ಮಾತನಾಡುತ್ತಾನೆ, ಕಂಕಭಟ್ಟನ ವೇಷದಲ್ಲಿರುವ ಧರ್ಮರಾಯ. ಒಲಲ, ಅತಿ ಕಾತರಿಸದಿರು, ಸೈರಿಸು ಸೈರಿಸು, ಅಕಟ ಈ ತರುವ ಮುರಿಯದಿರು. ಸುಜನವ್ರಾತಕ್ಕೆ ಆಶ್ರಯವು ನಿನ್ನಯ ಬಾಣಸಿನ ಮನೆಗೆ ಊರ ಹೊರಗೆ ಮಹಾತಿಶಯ ತರುವುಂಟು, ಧರ್ಮಮಯ ತರು ಇದನ್ನು ಮುರಿಯದಿರು ಎಂಬ ಮಾತನು ಕೇಳು ಎನ್ನಲು ಸುಮ್ಮನೆ ಭೀಮನು ಓಲಗದಿಂದ ಮಿಗೆ ದುಗುಡದಲ್ಲಿ ಸರಿದನು. ಈಗ ಕಂಕಭಟ್ಟನಾದ ಧರ್ಮರಾಯನು ಸೈರಂಧ್ರಿಯನ್ನು ಕುರಿತು, ಮಾನಿನಿ, ನಿನಗೆ ಕರ್ಮಫಲವಿದು, ನಿಮ್ಮ ಭವನಕ್ಕೆ ಹೋಗು, ಈ ಸಭೆ ಶಿಕ್ಷಿಸಲಮ್ಮದು. ಆತನು ಮತ್ಸ್ಯ ಭೂಪತಿಯ ಬಗೆಯನು, ಕೋಪಕ್ಕೆ ಅವಸರವಲ್ಲ. ಪತಿಗಳು ನಿನ್ನವರು ಕಾಪುರುಷರೇ, ಪರಿತಾಪವನ್ನು ಬೀಳ್ಕೊಡು. ನೀನು ಪತಿವ್ರತೆ, ಪುಣ್ಯವದು, ಕ್ಷಮೆಯು ದೀಪವಲ್ಲ, ಅಖಿಲ ದೋಷಾಪಹಾರವು ಆ ಕ್ಷಮೆಯು ಶೌರ್ಯ ಧರ್ಮದ ರೂಪು ನೆಲೆ ಎನ್ನಲು ಬಳಿಕ ಇಂದುಮುಖಿ ಎಂದಳು ಸೈರಂಧ್ರಿ. ಮೂರೇ ಬಾರಿ ನೀರು ಹೊರಗಿಕ್ಕುವುದು, ಬಳಿಕ ಅದು ಪಾಪಿ ಜಾಡಿಸೆ ಸೈರಿಸದು. ಅನ್ಯಾಯ ಬಹುಳತೆಗೆ ಏನ ಮಾಡುವೆನು? ಸೈರಣೆಗೆ ತಾನು ಅವಧಿಯಿಲ್ಲ. ಪೌರುಷವು ಕಡು ಬಂಜೆಯಾಯಿತು, ಆರೈಕೆಯಲ್ಲಿ ಜುಣುಗಿ ಜಾರುವಿರಿ.
ರಾಜಸಭೆಯಲ್ಲಿದ್ದ ಸಭಿಕರು, ಅರರೇ, ಹೆಂಗಸು ದಿಟ್ಟೆ, ಮೋನದೊಳು ಇರಲಿ, ಇದಾವ ಅಂತರವು, ರಾಯನ ಹೊರೆಯಲಿ ಈ ಬಾಯ್ಬಡಿಕತನ ಗರುವಾಯಿಯೇ ಎನ್ನಲು ಲಲಿತಾಂಗಿ ಕೆರಳಿದಳು. ಈಗ ಸೈರಂಧ್ರಿಯು ತನ್ನ ಮನದಲ್ಲಿಯೇ ಈ ರೀತಿ ನಿರ್ಧಾರವನ್ನು ತೆಗೆದುಕೊಳ್ಳುತ್ತಾಳೆ. ಸೈರಂಧ್ರಿ: ಇಲ್ಲಿಯ ಹಿರಿಯರಲ್ಲಿ ಹುರುಳಿಲ್ಲ, ಮಾರುತಿಗೆ ಅರುಹುವೆನು, ಬಳಿಕ ಆದುದಾಗಲಿ ಎನ್ನುತ್ತ ತಿರುಗಿದಳು.